ರಾಣಿಕೆರೆಗೆ ಹೋಗುವ ಪೀಡರ್ ಚಾನಲ್ ಬಿರುಕು, ರೈತರಲ್ಲಿ ಆತಂಕ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗಡಿ ಭಾಗದ ಶಿಡ್ಲಯ್ಯನಕೋಟೆ ಗ್ರಾಮದಿಂದ ಕಲಮರಹಳ್ಳಿ, ಮಟ್ಲಿಗೆರೆ, ಚಿಕ್ಕೇನಹಳ್ಳಿ, ಯಲಗಟ್ಟೆ, ದೇವರಮರಿಕುಂಟೆ, ಪುರ್ಲೆಹಳ್ಳಿ ಹಾಗೂ ದ್ಯಾವರನಹಳ್ಳಿ ಮೂಲಕ ಫೀಡರ್ ಕಾಲುವೆ ಹಾದು ಹೋಗುತ್ತದೆ. ದೇವರಮರಿಕುಂಟೆ ಗ್ರಾಮದ ರೇಂಜರ್ ದಾಸಪ್ಪ ಇವರ ತೋಟದ ಬಳಿ ರಾಣಿಕೆರೆಗೆ ನಿರ್ಮಿಸಿದ ಪೀಡರ್ ಚಾನಲ್ ಬಿರುಕು ಬಿಟ್ಟು ಅಪಾರ ಪ್ರಮಾಣದಲ್ಲಿ ನೀರು ಪೋಲಾಗಿ ರಸ್ತೆ ಕೊಚ್ಚಿ ಹೋಗಿದೆ. ಭಾನುವಾರ ರಾತ್ರಿಯಲ್ಲಿ ಮಳೆ ಬಂದು ನೀರಿನ ರಭಸಕ್ಕೆ ಪೀಡರ್ ಚಾನಲ್ ಏರಿ ಕಿತ್ತು ಹೋದರೆ ಪೀಡರ್ ಚಾನಲ್ ಪಕ್ಕದ ದೇವರಮರಿಕುಂಟೆ ಗ್ರಾಮದ ರೈತರ ಗದ್ದೆ ಜಮೀನುಗಳು ಕೊಚ್ಚಿ ಹೋಗುವ ಭೀತಿ ಎದುರಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪೀಡರ್ ಚಾನಲ್ ಹೊಡೆಯುವ ಮುನ್ನು ದುರಸ್ತಿ ಪಡಿಸುವರೇ ಕಾದು ನೋಡಬೇಕಿದೆ.
ಇದು ರಾಣಿಕೆರೆ ಫೀಡರ್ ಚಾನಲ್ ಆಗಿದ್ದು, ಇದು ದೇವರಮರಿಕುಂಟೆ ಮೂಲಕ ಹಾದು ಹೋಗುತ್ತೆ. ಪ್ರತಿ ವರ್ಷ ಇಲ್ಲಿ ಎಂಬ್ಯಾಕ್ಮೆಂಟ್ ಒಡೆದ್ಬಿಟ್ಟು ರಸ್ತೆಗೆ ನೀರು ನುಗ್ಗಿ ಸಂಚಾರಕ್ಕೆ ಭಾಳ ತೊಂದರೆ ಆಗಿ ಹೋಗಿದೆ. ಯಾರ ಗಮನಕ್ಕೆ ತಂದರೂ ಇದು ಸರಿ ಹೋಗ್ತಾ ಇಲ್ಲ. ಆದ್ದರಿಂದ ಈಗ ನಾವು ಪತ್ರಿಕೆ ಮೂಲಕ ಈ ನಿಮ್ಮ ಗಮನಕ್ಕೆ ತರ್ತಾ ಇದ್ವಿ. ದಯವಿಟ್ಟು ಇದನ್ನು ನೀವು ಅವರ ಗಮನಕ್ಕೆ ತಂದು ಬೇಗ, ಆದಷ್ಟು ಬೇಗ ಇದು ಮಾಡಿ. ಇದು ಪಂಚಾಯತಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಇಲ್ಲಿ ಸುಮಾರು ಹಳ್ಳಿಯಿಂದ ಹೆಡ್ ಕ್ವಾರ್ಟ್ರಿಗೆ ಬರಬೇಕು. ಆದರೆ ಇಲ್ಲಿ ರಸ್ತೆ ನೆಟ್ಟಗೆ ಇಲ್ಲ, ಇದೆಲ್ಲ ಒಡೆದೋಗಿದೆ. ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ, ಹೆಂಗೆ ತಗ್ಗಿ ಬಗ್ಗಿ ಹೋಗ್ಬೇಕು ನೋಡ್ರಿ ಅಲ್ಲಿ.